ಜ್ಞಾನ ಸಂಪಾದನೆ ಮತ್ತು ಸಂಸ್ಕೃತಿಯ ಉಳಿವಿಗೆ ಪುಸ್ತಕ ಓದುವ ಹಾಗೂ ಬರೆಯುವ ಹವ್ಯಾಸವನ್ನು ಬೆಳೆಸಿಕೊಳ್ಳಬೇಕೆಂದು ವಿಧಾನ ಪರಿಷತ್ ಮಾಜಿ ಸದಸ್ಯೆ ಶಾಂತೆಯಂಡ ವೀಣಾ ಅಚ್ಚಯ್ಯ ಕರೆ ನೀಡಿದ್ದಾರೆ. ನಗರದ ಪತ್ರಿಕಾ ಭವನದಲ್ಲಿ ಕೊಡವ ಮಕ್ಕಳ ಕೂಟದ ಎಂಬತ್ತೊಂದನೇ ಪುಸ್ತಕ ಹಾಗೂ ಲೇಖಕಿ ಹಂಚೆಟ್ಟಿರ ಫ್ಯಾನ್ಸಿ ಮುತ್ತಣ್ಣ ಬರೆದಿರುವ ಆರನೇ ಪುಸ್ತಕ ಪೂಬಳ್ಳಿಯನ್ನು ಬಿಡುಗಡೆಗೊಳಿಸಿ ಅವರು ಮಾತನಾಡಿದರು. ವಿಶಿಷ್ಟವಾಗಿರುವ ಕೊಡವ ಭಾಷೆಯ ಮೇಲಿನ ಅಭಿಮಾನದಿಂದ ಅನೇಕರು ಕೊಡವ ಪುಸ್ತಕವನ್ನು ಹೊರತರುತ್ತಿದ್ದಾರೆ. ಆ ಮೂಲಕ ಭಾಷೆ ಮತ್ತು ಸಂಸ್ಕೃತಿಯ ಉಳಿವಿಗೆ ಪ್ರಯತ್ನಿಸುತ್ತಿದ್ದಾರೆ. ಜ್ಞಾನವನ್ನು ಹೆಚ್ಚಿಸಿಕೊಳ್ಳಬೇಕಾದರೆ, ಆಚಾರ ವಿಚಾರ ತಿಳಿದುಕೊಳ್ಳಬೇಕಾದರೆ ಪುಸ್ತಕ ಓದುವುದು ಮತ್ತು ಬರೆಯುವ ಹವ್ಯಾಸವನ್ನು ಬೆಳೆಸಿಕೊಳ್ಳಬೇಕೆಂದರು.
ಕೊಡವ ಭಾಷೆಗೆ ತನ್ನದೇ ಆದ ಲಿಪಿಯ ಮೂಲಕ ಇವತ್ತು ಈ ಭಾಷೆಯನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಅನೇಕ ಲೇಖಕರು ಇವತ್ತು ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಅದರಲ್ಲಿ ಇದು ಒಂದು. ಜೊತೆಗೆ ನಮ್ಮ ಜೊತೆ ಕೂತಿರತಕ್ಕಂತಹ ಬ್ರಹ್ಮಗಿರಿ ಪತ್ರಿಕೆಯ ನನ್ನ ಆತ್ಮೀಯರಾದ ಡಾಟಿ ಅಕ್ಕ ಅಂತ ಹೇಳಿದರೆ ತಪ್ಪಾಗಲಾರದು. ಅವರ ಕವನಗಳನ್ನು ಸಹ ಈಗಾಗಲೇ ನಾವೆಲ್ಲ ನೋಡಿದ್ದೇವೆ. ಜೊತೆಗೆ ಅನೇಕ ಪುಸ್ತಕಗಳನ್ನು ಬರೆದಿದ್ದಾರೆ. ಜೊತೆಗೆ ನಮ್ಮ ವೇದಿಕೆಯಲ್ಲಿರುವ ಹಂಚೆಟ್ಟಿರ ಮನು ಮುದ್ದಪ್ಪನವರು ಕೂಡ ಒಬ್ಬ ಕೊಡವ ಭಾಷಾ ಅಭಿಮಾನಿ. ಜೊತೆಗೆ ನಮ್ಮ ಅಯ್ಯಪ್ಪನವರ ಮುಖಾಂತರ ಅನೇಕ ಪುಸ್ತಕಗಳು ಬಿಡುಗಡೆಯಾಗಿದ್ದು ನೋಡಿದರೆ ಇವತ್ತು ತುಂಬ ಸಂತೋಷ ಆಗ್ತಾ ಇದೆ. ಈ ಪುಸ್ತಕ ಬರೆಯುವಂಥ ಒಂದು ಅಭ್ಯಾಸವನ್ನು ಎಲ್ಲರೂ ಕೂಡ ಇಟ್ಕೊಳ್ಬೇಕಾಗುತ್ತೆ. ಎಲ್ಲರಿಗೂ ಆಗದೋದ್ರೂ ಕೂಡ ಇದರಲ್ಲಿ ಪರಿಣಿತ ಹೊಂದಿದವರು ನಿಜಕ್ಕೂ ಸಹ ಪ್ರಪಂಚದ ಜ್ಞಾನವನ್ನು ತಿಳ್ಕೊಳ್ಬೇಕು, ತಮ್ಮ ತಮ್ಮ ಸಂಸ್ಕೃತಿಯ ಜ್ಞಾನವನ್ನು ತಿಳ್ಕೊಳ್ಬೇಕು, ಆಚಾರ ವಿಚಾರಗಳನ್ನು ತಿಳ್ಕೊಳ್ಬೇಕು ಅಂತ ಹೇಳಿದರೆ ಇಂತಹ ಪುಸ್ತಕಗಳನ್ನು ಬರೀಬೇಕು. ಈ ಫ್ಯಾನ್ಸಿ ಮುತ್ತಣ್ಣನವರು ಚುಟುಕಾಗಿ ಕೆಲವು ವಿಚಾರಗಳನ್ನು ಇಲ್ಲಿ ಹೇಳಿದ್ದಾರೆ. ಅಂದರೆ ಇದನ್ನು ಓದಲೇಬೇಕಾಗುತ್ತೆ. ನಮ್ಮ ಮುಂದಿನ ಪೀಳಿಗೆಗಳಿಗೆ ಈ ಹಳೆಯ ನಮ್ಮ ಪೂರ್ವಜರು ಯಾವ ರೀತಿ ಮಾತನಾಡ್ತಿದ್ರು ಮತ್ತು ಯಾವ ರೀತಿ ಬುದ್ಧಿವಾದಗಳನ್ನು ಹೇಳ್ತಿದ್ರು, ನಮ್ಮ ನಮ್ಮ ಒಂದು ಜೀವನದಲ್ಲಿ ಯಾವುದನ್ನು ಅಳವಡಿಸ್ಕೊಳ್ಬೇಕು, ಇದನ್ನೆಲ್ಲ ಸಂ ಸಂಕ್ಷಿಪ್ತವಾಗಿ ಅವರು ಬರೆದಿದ್ದಾರೆ. ಆ ನಿಟ್ಟಿನಲ್ಲಿ ಎಲ್ಲರೂ ಇದನ್ನು ಓದಬೇಕು, ಅವರಿಗೆ ಪ್ರೋತ್ಸಾಹ ಕೊಡಬೇಕು. ಎಲ್ಲ ಲೇಖಕರುಗಳು ಕೂಡ ನಾವು ಪ್ರೋತ್ಸಾಹ ಕೊಡಬೇಕು. ಜೊತೆಗೆ ಇಂತಹ ಪುಸ್ತಕಗಳನ್ನು ಬಿಡುಗಡೆ ಮಾಡುವಲ್ಲಿ ನಮ್ಮ ಬೊಳ್ಳಾಜಿ ರಾಯಪ್ಪನವರು ತುಂಬ ಮುತುವರ್ಜಿ ವಹಿಸ್ತಾ ಇದ್ದಾರೆ. ಅವರು ಮುಂದಕ್ಕೂ ಕೂಡ ಈ ರೀತಿ ಈ ಏನು ಲೇಖಕರಿಗೆ ಒಂದು ಮಾರ್ಗದರ್ಶನ ಆಗಲಿ, ಅವರಿಗೆ ಒಂದು ಪ್ರೇರಣೆಯನ್ನು ಕೊಡಲಿ ಅಂತ ಹಾರೈಸ್ತಾ ಎಲ್ಲರಿಗೂ ನನ್ನ ವಂದನೆ.
ಪೂಬಳ್ಳಿ ಪುಸ್ತಕದ ಲೇಖಕಿ ಹಂಚೇಟಿರ ಫ್ಯಾನ್ಸಿ ಮುತ್ತಣ್ಣ ಮಾತನಾಡಿ, ಬರಹಗಾರರನ್ನು ಪ್ರೋತ್ಸಾಹಿಸಿ ಮುಖ್ಯ ವಾಹಿನಿಗೆ ತಂದಾಗ ಪ್ರತಿಭೆಗಳು ಅನಾವರಣಗೊಳ್ಳುತ್ತವೆ. ಇದು ಸಾಹಿತ್ಯದ ಬೆಳವಣಿಗೆಗೆ ಸಹಕಾರಿಯಾಗಲಿದೆ ಎಂದು ಅಭಿಪ್ರಾಯಪಟ್ಟರು.
ಒಳ್ಳೆಯ ಅಂತ ಹೇಳೋ ಒಂದು ಪದದ ಜೊತೆಗೆ ನನ್ನ ಹೆಸರಿದೆ. ನನಗೆ ಎಲ್ಲಿಗೆ ಹೋದ್ರು ನನ್ನ ಜನ ಗುರುತಿಸ್ತಾರೆ.
ಫ್ಯಾನ್ಸಿ ಮುತ್ತಣ್ಣ ನೀಡ ಪೇಪರ್ ಓದನ, ನೀಡ ಆರ್ಟಿಕಲ್ ಓದನ ಅಂತ ಹೇಳ್ತಾರೆ. ಅದು ಖಂಡಿತವಾಗ್ಲೂ ಎಲ್ಲ ಪತ್ರ, ಬ್ರಹ್ಮಗಿರಿ, ಹೂಮಾಲೆ, ಶ- ಶಕ್ತಿ, ಮೈಸೂರಿನ ಅಡ್ವೈಸರ್, ಜೀವನಾಡಿ, ಎಲ್ಲ ಪತ್ರಿಕೆಗಳು ಇದೊಂದು ಅವಕಾಶದಿಂದ ಈ ಮೂಲಕ ನಾನು ಅವ್ರಿಗೆ ಧನ್ಯವಾದ ಹೇಳ್ತೀನಿ. ನನಗೆ ಮತ್ತಷ್ಟು ಬ್ರಹ್ಮಗಿರಿಯವರು ಸಪೋರ್ಟ್ ಕೊಡಬೇಕು ಯಾವತ್ತಿಗೂ, ಯಾವತ್ತಿಗೂ, ಯಾವತ್ತಿಗೂ. ನೀವಿದ್ರೆ ನಾವಿದ್ದೀವಿ. ಹಾಗೇನೇ ಈಗ ಒಂದು ಮಾತು ಹೇಳಿದ್ರು ನನ್ನ.
ಸಾಹಿತಿ ಐಚಂಡ ರಶ್ಮಿ ಮೇದಪ್ಪ, ಕೊಡವ ಮಕ್ಕಳ ಕೂಟದ ಅಧ್ಯಕ್ಷ ಬೊಳ್ಳಜಿರ ಬಿ ಅಯ್ಯಪ್ಪ ಮಾತನಾಡಿದರು.
ಯಾವಾಗಲೂ ಮುಖವಂತಿರ್ತಾರೆ ಅವರು, ತುಂಬ ಚೆನ್ನಾಗಿ ಎಲ್ಲರಿಗೂ ಎಲ್ಲರೊಟ್ಟಿಗೆ ಬೆರೆಯುವಂಥ ಒಂದು ಮನಸ್ಥಿತಿ ಅವರದ್ದು. ಈ ಕವನವನ್ನು ಮುನ್ನುಡಿ ಬರೀಬೇಕು ಅಂತ ನನಗೆ ಕೊಟ್ಟರು. ಈ ಪುಸ್ತಕ ನೂರ ಇಪ್ಪತ್ತೊಂದು ಕವನ ಇದೆ. ಓದ್ತಾ ಹೋದಾಗೆ ಒಂದೊಂದು ಜಾಗದಲ್ಲಿ ನಾನೇ ಜೋರಾಗಿ ಹುಚ್ಚಿ ಥರ ನಗಾಡ್ತಿದ್ದೆ. ಒಂದು ನಾಲ್ಕು ಗೆರೆಯಲ್ಲಿ ಸಂಸಾರದ ವಿಷಯನ ತುಂಬ ಬರೆದಿದ್ದಾರೆ. ಇದು ನನಗೆ ಬರ್ದಿದ್ದೇನೋ ಅನ್ನೋ ಹಾಗೆ ಆಗ್ತದೆ ನಮಗೆ ಓದೋರಿಗೆ. ಅಂದರೆ ಒಂದು ವಿಷಯನ ಈ ಬರಹಗಾರರು ಎಲ್ ಅವರ ಕಷ್ಟವನ್ನೇ ಬರೆದು ಬಿಟ್ಟರೆ ಅದು ಕವನ ಆಗೋದಿಲ್ಲ, ಕತೆ ಆಗೋದಿಲ್ಲ, ಸಾಹಿತ್ಯ ಆಗೋದಿಲ್ಲ. ಅಂದರೆ ನಾಲ್ಕು ಜನರು ನೋಡಿ ಹೌದು ನನ್ನ ಬದುಕಿನಲ್ಲಿ ಹೀಗಾಗಿದೆ ಅಲ್ಲ ಅಂತ ಹೇಳಿ ಒಪ್ಕೊಳ್ತಾರಲ್ಲ ಸೊಸೈಟಿಯಲ್ಲಿ, ಅದು ಸಾಹಿತ್ಯ. ಒಬ್ಬ ಕುಡುಕ ಗಂಡ ಒಬ್ಬನಿಗೂ ಒಬ್ಬಳಿಗೆ ಸಿಕ್ಕಿರ್ತಾರೆ ಕುಡುಕ ಗಂಡ, ಕುಡುಕ ಗಂಡನ ಕಥೆನೇ ಬರೆದು ಬಿಟ್ಟರೆ ಎಲ್ಲರಿಗೂ ಖುಷಿ ಆಗೋದಿಲ್ಲ. ಕಾಮನ್ ಆಗಿ ಒಂದು ಎಲ್ಲರ ಒಂದು ವಿಷಯನ ಬರೆದ್ರೆ ತುಂಬ ಖುಷಿ ಇರ್ತದೆ. ಈಗ ಒಂದು ಕಾಯಿಲೆನೂ ಆ ಥರ, ಕೊರೋನಾ ಬಂದಾಗ ಎಲ್ಲರಿಗೂ ಬಂದಿತ್ತು, ಅದರ ಹೆದರಿಕೆ ಇತ್ತು, ಎಲ್ಲರಿಗೂ ಅದರ ಒಂದು ಗೊತ್ತಿತ್ತು. ಅದರ ವಿಷಯದಲ್ಲಿ ಬರೆದ್ರೆ ಎಲ್ಲರಿಗೂ ಬೇಗ ರೀಚ್ ಆಗ್ತದೆ, ಗೊತ್ತಾಗ್ತದೆ. ಅದೇ ಥರ ಸಾಹಿತ್ಯದಲ್ಲೂ ಕೂಡ ನಾವು ಬರೆಯುವಾಗ ಎಲ್ಲರಿಗೂ ಅದು ಮೆಚ್ಚುವ ಹಾಗೆ ಅಥವಾ ಹೌದು ಅನ್ನೋ ಹಾಗೆ ಬರಿಬೇಕಲ್ಲದೆ ಏನಾದರೂ ಒಂದು ಸುಮ್ಮನೆ ಒಂದು ನಾಲ್ಕು ಗೆರೆ ಪ್ರಾಸ ಕೊಟ್ಟು ಬರೆದು ಬಿಡೋದು ಉಂಟಲ್ಲ, ಅದು ತುಂಬ ಅಸಹ್ಯ ಆಗ್ತದೆ. ತುಂಬ ಜನರ ಆ ಕೊನೆಯ ಅಕ್ಷರನ ಒಂದು ಅಕ್ಷರ ಮಾಡಿಬಿಡೋದು ಕವನದಲ್ಲಿ ತುಂಬ. ಹೋಗುತ್ತಿದ್ದಳು ರಾಣಿ, ಸಿಕ್ಕಿಬಿಡ್ತು ಗೋಣಿ, ಹೀಗೆ ಆ ಕೊನೆಗೆ ನೋಡಿದರೆ ಅದರಲ್ಲಿ ಏನೂ ಒಂದು ಥೀಮ್ ಇರೋದಿಲ್ಲ, ಅರ್ಥ ಇರೋದಿಲ್ಲ. ಆದರೆ ಈ ಪುಸ್ತಕ ನೂರ ಇಪ್ಪತ್ತೊಂದು ಕವನಗಳ ಈ ಪುಸ್ತಕ ಉಂಟಲ್ಲ, ತುಂಬ ಚೆನ್ನಾಗಿದೆ. ದೊಡ್ಡ ಕವನನೂ ಚೆನ್ನಾಗಿದೆ, ಚಿಕ್ಕ ನಾಲ್ಕು ಗೆರೆ ಹತ್ತು ಒಂದು ಕಾದಂಬರಿಯಲ್ಲಿ ಬರೆಯುವಂಥ ಒಂದು ವಿಷಯನ ನಾಲ್ಕೇ ಗೆರೆಯಲ್ಲಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂತ ಹೇಳಿದರೆ ತುಂಬ ಖುಷಿ ಆಗ್ತದೆ. ಫ್ಯಾನ್ಸಿ ಅವರೇ, ಇನ್ನೂ ತುಂಬ ಬರಿಬೇಕು ನೀವು. ಮತ್ತು ಸಾಹಿತಿಗಳಿಗೆ ಸಾವಿಲ್ಲ, ನಾವೆಲ್ಲ ಒಂಥರ ಸ್ವಾರ್ಥಿಗಳಲ್ವಾ. ಅಂದರೆ ನನಗೆ ಈಗ ಈಗ ಒಂದು ಒಂದು ತಿಂಗಳಿಗೆ ಮೊದಲು ಡೆಲ್ಲಿಯಿಂದ ಮುಕ್ಕಾಟಿರ ಯಾರೋ ಒಬ್ಬರು ಫೋನ್ ಮಾಡಿಬಿಟ್ಟು, ಎಷ್ಟೊಂದು ನನ್ನ ಒಂದು ವೈಪತ್ ಮಲ್ಲಿಗೆ ಅಂತ ಹೇಳುವ ಕಾದಂಬರಿ ಬರೆದು ಇಪ್ಪತ್ತೈದು ವರ್ಷ ಅದಕ್ಕೆ ಕಾಲು ಶತಮಾನ ಕಳೆದಿದೆ. ಆ ಕಥೆಯನ್ನು ಹೊಗಳೋದು, ಅವ್ರು ಹೇಳೋದು ಹೇಳೋದು ಒಂದೊಂದು ಪ್ಯಾರ ನನಗೆ ಮರ್ತೋಗಿದೆ.
ವ್ಯಾಲಿಡ್ಯೂ ಕೊಡವ ಕಲ್ಚರಲ್ ಅಸೋಸಿಯೇಷನ್ ಅಧ್ಯಕ್ಷ ಹಂಚೆಟ್ಟಿರ ಮನು ಮುದ್ದಪ್ಪ ಉಪಸ್ಥಿತರಿದ್ದರು.